ಸರ್ಕಾರದಿಂದ ಆಗದ ಕಾರ್ಯಗಳು ಸಹಕಾರದಿಂದ ಸಾಧ್ಯ: ಬಸವರಾಜ ರಾಯರೆಡ್ಡಿ. ಸರ್ಕಾರದಿಂದ ಜಾರಿಯಾಗದ ಎಷ್ಟೋ ಕಾರ್ಯಗಳು ಸಹಕಾರ ಸಂಘಗಳಿಂದ ಆದ ಸಾಕಷ್ಟು ಉದಾಹರಣೆಗಳಿವೆ. ಆದ್ದರಿಂದ ಸರ್ಕಾರಕ್ಕಿಂತ ಸಹಕಾರ ಕ್ಷೇತ್ರವು ಪ್ರಬಲವಾಗಿದೆ ಎಂದು ಹೇಳಿದರೆ ತಪ್ಪಾಗಲಾರದು ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅಭಿಪ್ರಾಯಪಟ್ಟರು. ತಾಲೂಕಿನ ಬಾನಾಪುರ ಗ್ರಾಮದ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಾನಾಪುರದ ಉದ್ಘಾಟನೆ ಕಾರ್ಯಕ್ರಮವನ್ನು ಬಸವರಾಜ ರಾಯರೆಡ್ಡಿ ಉದ್ಘಾಟಿಸಿ ಮಾತನಾಡ್ತಾ, ಪ್ರತಿ ಗ್ರಾಮ ಪಂಚಾಯಿತಿಗೊಂದು ಕಡ್ಡಾಯ ಸಹಕಾರ ಸಂಘ ಸ್ಥಾಪನೆಗೊಳ್ಳಬೇಕು ಎಂದು ಸರ್ಕಾರ ಆದೇಶ ನೀಡಿದ್ದು, ಜನರ ಕಲ್ಯಾಣಕ್ಕಾಗಿ ಸರ್ಕಾರದಿಂದ ಪರ್ಯಾಯ ಸಂಸ್ಥೆಯಾಗಿ ಸಹಕಾರ ಸಂಸ್ಥೆಗಳು ರೂಪುಗೊಳ್ಳಲಿವೆ. ಈ ಸಹಕಾರ ಸಂಘದಿಂದ ಜನರಿಗೆ ಸರ್ಕಾರದ ಅನೇಕ ರೀತಿಯ ಸೌಲಭ್ಯಗಳು ದೊರೆಯಲು ಅನುಕೂಲವಾಗುತ್ತದೆ ಎಂದು ಹೇಳಿದರು. ಬಿಎಲ್ಡಿ ಬ್ಯಾಂಕ್ನ ಯಲಬುರ್ಗಾ ತಾಲೂಕಾ ಅಧ್ಯಕ್ಷ ಚಂದ್ರಶೇಖರಯ್ಯ ಹಿರೇಮಠ್ ಮಾತನಾಡಿ, ಬಾನಾಪುರ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘ ಸ್ಥಾಪನೆ ಮಾಡುವುದು ಇಪ್ಪತ್ತು ವರ್ಷದ ಗ್ರಾಮಸ್ಥರ ಕನಸಾಗಿದ್ದು, ಆ ಕನಸು ಇಂದು ನನಸಾಗುತ್ತಿರುವುದು ಗ್ರಾಮದ ಎಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದರು. ಸಹಕಾರಿ ಇಲಾಖೆಯ A R C S Prakash Sajjan, Yelburga C O D Chandrashekhara Talakal, V S S N Mahesh Metigowda, N B Sadar, Ninganagouda Dambal, Krishna Ittangi, Hanumesh Kademani, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಪ್ರಬಂಧಕ ಬಸವರಾಜ ಮಠದ್ ಇನ್ನಿತರರು ಉಪಸ್ಥಿತರಿದ್ದರು.
ಭರವಸೆ ಇದೆ. ಅದಕ್ಕೆ ನನ್ನಿಂದ ಏನು ಅನುಕೂಲತೆ ಸಹಕಾರ ಬೇಕು ಮಾಡಿಕೊಡ್ತೇನೆ. ಇವತ್ತೇನು ನಮ್ಮ ತಾಲೂಕಿನಲ್ಲಿ ಈಗ ಒಟ್ಟು ಇನ್ನೂ ಎಂಟು ಹೊಸದಾಗಿ ಇಂಥ ಪ್ರಾಥಮಿಕ ಪರಿಚ ಪತ್ತಿನ ಏನಂತೀರಿ ನೀವು ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ಪ್ರಾರಂಭವನ್ನು ಮಾಡಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಹೆಚ್ಚು ಮಾಡ್ಬೋದು. ನಾನು ಮೊನ್ನೆ ಕೇಳಿದೆ, ಬರೀ ಇದೇನಿದು ಗ್ರಾಮ ಪಂಚಾಯತಿಗೆ ಒಂದೇ ಇರಬೇಕಂತೇನಿಲ್ಲ, ಗ್ರಾಮ ಪಂಚಾಯತಿ ಬೇಕಾದ್ರೆ ಇನ್ನೂ ಮುನ್ನೂರು ನಾನ್ನೂರು ಮಾಡ್ಬೋದು, ಸಾರಿ ಮೂರು ನಾಲ್ಕು ಮಾಡ್ಬೋದು. ನೀವು ಹನ್ನೊಂದು ನೂರು ರೂಪಾಯಿ ಕೊಟ್ಟು ಸದಸ್ಯರಾಗಬೇಕು. ಎಸ್ ಸಿ ಎಸ್ ಟಿ ಆದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ ಕಾಣ್ತದೆ ಕಂಪ್ಲೀಟ್ ಸದಸ್ಯರಾದ ಮೇಲೆ ವಾಪಸ್. ಇದರ ಉದ್ದೇಶ ಎಲ್ಲರೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಭಾಗವಹಿಸಲಿ ಅನ್ನೋದಕ್ಕೆ ಕೆಲವು ಉತ್ತೇಜನಗಳನ್ನು ಕೊಟ್ಟಿದ್ದಾರೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಇದರಿಂದ ನಿಮಗೆ ಸುಮಾರು ಸರ್ಕಾರ ನಾಳೆ ಏನೊಂದು ಈಗ ಸಿದ್ದರಾಮಯ್ಯನವರು ಐದು ಲಕ್ಷದವರೆಗೆ ಯಾರು ಈ ಸೊಸೈಟಿಯಲ್ಲಿ ಸದಸ್ಯರಾಗಿರ್ತೀರಿ, ನಿಮ್ಮ ಸಾಲ ಬೇಕಾದರೆ ಐದು ಲಕ್ಷದವರೆಗೆ ಬಡ್ಡಿ ರಹಿತವಾದಂತಹ ಸಾಲವನ್ನು ಕೊಡುವಂಥ ಅವಕಾಶವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿಕೊಟ್ಟಿದೆ. ಫೈವ್ ಲ್ಯಾಕ್ ನಿಮ್ಮ ಕೃಷಿ ಚಟುವಟಿಕೆಗಳಿಗಾಗಿ. ಈಗ ನಾ ಟ್ರ್ಯಾಕ್ಟರ್ ತೊಗೊಂಡ್ರು ಕೊಡ್ತೀರಲ್ಲ ಸಾಲನ.
ಹದಿನೈದು ಲಕ್ಷ ಲಿಮಿಟ್ ಮಾಡಿ
ಅಲ್ಲ, ಈ ಸೊಸೈಟಿನ ಟ್ರ್ಯಾಕ್ಟರ್ ತಗೊಳ್ತೀನಿ ಅಂದ್ರೆ ಸಾಲ ಕೊಡ್ತಿರಲ್ಲ, P only P L D.
ಹೇಳಿ ಹೇಳಿ.
ಇಲ್ಲಿ ಕೊಡ್ತಾ ಇರೋದು
ಬೆಳೆ ಸಾಲ.
ಬೆಳೆ ಸಾಲ ಅಷ್ಟೇ. ಯಾಕಂದ್ರೆ ನಾನು ಸಹಕಾರಿ ಕ್ಷೇತ್ರದಲ್ಲಿ ನಾನು ಬೆಳೆದಿಲ್ಲ, ನಾನು ಇದ್ರ ಬಗ್ಗೆ ನಾನು ಹೆಚ್ಚು ಮಹತ್ವ ಕೊಟ್ಟಿದ್ದಿಲ್ಲ. ಈ ಸಾರಿ ತೊಗೊಂಡಿದ್ದೀನಿ ಇಂಟ್ರೆಸ್ಟ್ ಇದಕ್ಕೆ. ನಮಗೆ ಬರೀ ಡೆವಲಪ್ಮೆಂಟು, ಆ ರೋಡ್ ಮಾಡು, ಈ ರಸ್ತೆ ಮಾಡು, ಕುಡಿಯೋ ನೀರು ಮಾಡು, ರೈಲ್ವೆ ಮಾಡು, ಬ್ರಿಡ್ಜ್ ಮಾಡು, ಇವು ಮಾಡಿಬಿಟ್ಟೆ ನಾನು. ಸಹಕಾರಿ ಕ್ಷೇತ್ರ ನನಗೆ ಗೊತ್ತಿಲ್ಲ ಹೆಚ್ಚು, ಆದರೆ ತಿಳ್ಕೊಂಡಿರ್ತೀವಿ ಅಷ್ಟೇ, ಆದರೆ ಇನ್ವಾಲ್ವ್ ಆಗಲಿಲ್ಲ. ಅದಕ್ಕೆ ಈ ಸಾರಿ ಹೇಳಿದ್ದಾರೆ ಹಿರೇಮಠ ಅವ್ರಿಗೆ, ನಮ್ಮ ಚಂದ್ರಶೇಖರ್ ಅವ್ರಿಗೆ, ನಮ್ಮ ಅದಕ್ಕೆ ಮಲ್ಲಿಕಾರ್ಜುನ್ ಸೇರ್ಕೊಂಡು ಅನ್ನೋದಕ್ಕೆ. ಹಿಂಗಾಗಿ ಭಾಳ ಒಳ್ಳೆಯ ಕೆಲಸಗಳು ಮುಂದಿನ ದಿನಮಾನಗಳಲ್ಲಿ ಆಗ್ತದೆ ಅಂತ ಬಯಸಿದ್ದೇನೆ. ನಾನು ಕೂಡ ಅದು ಒನ್ ಥರ್ಡ್ ಪೀಪಲ್ ಇನ್ವಾಲ್ವ್ ಆಗ್ಯಾರ. ದೊಡ್ಡ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ನಮ್ಮ ತಾಲೂಕಿನಲ್ಲಿ ಮೂವತ್ತ್ಮೂರು ಸೊಸೈಟಿಗಳು ಇದ್ದು, ಈಗ ಮತ್ತೆ ನಾನು ನಮ್ಮ ಹಿರೇಮಠವರು ಹೋದ ಚುನಾವಣೆಗಿಂತ ಮೊದಲು ಸ್ವಲ್ಪ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರನ್ನ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ಅವರೆಲ್ಲ ಮಾಡಿದ್ವಿ. ಅದನ್ನು ಪುನಶ್ಚೇತನಗೊಳಿಸ್ತಾರೆ. ಸ್ವಲ್ಪ ತೊಂದರೆ ಆಗಿದೆ ಪ್ರಾರಂಭಿಕವಾದಂಥ ಇದರಲ್ಲಿ, ಕೆಲವು ಅಧಿಕಾರಿಗಳಿಂದ ಕೆಲವು ಇದರಿಂದ ತೊಂದರೆ ಆಗಿದೆ.